ಹಾಯ್, ಇವತ್ತು ನಾ ಬೀದರಿಂದ ಹೈದ್ರಾಬಾದ್ ನಡೆದೆ ನೋಡ್ರಿ. ಇದು ಬೀದರ್ ರೈಲ್ವೆ ಸ್ಟೇಷನ್ ಅದ. ಯಾರಿಗೆ ಭೀ ಬೀದರ್ನಿಂದ ಹೈದ್ರಾಬಾದ್ಗೆ ಹೋಗೋದಿತ್ತು ಈವ್ನಿಂಗ್ ಟೈಮ್ ಅಂದ್ರೆ ಆರು ಏಳು ಗಂಟೆಗೆ ನೀವು ಬಸ್ಸಿಗೆ ಕೂಡತ್ತೀರಂದ್ರೆ ಬಸ್ಸಿಗೆ ಕೂಡೋಕ್ಕಿಂತ ಬೆಟ್ರು ಟ್ರೈನಿಗೆ ಕೂಡ್ರಿ. ಯಾಕಂದ್ರೆ ಏಳು ಮೂವತ್ತೈದಕ್ಕೂ ಮಚಿಲಿಪಟ್ನಂ ಟ್ರೈನ್ ಅದ. ಡೈರೆಕ್ಟ್ ನೀವು ಬಸ್ಸಿನ ಹೋಗೋಕ್ಕಿಂತ ಭೀ ಪೈಲೆ ಟ್ರೈನಿಗೆ ಹೋದ್ರೆ ಹೋಯ್ತೀರಿ. ಯಾಕಂದ್ರೆ ಟ್ರೈನ್ ಮೂರು ಗಂಟೆ ಮೂರುವರೆಗೆ ಅಲ್ಲೇ ಬಿಡ್ತದೆ. ಎಲ್ಲಿ? ಹೈದ್ರಾಬಾದ್ಗೆ, ಸಿಕಿಂದ್ರಾಬಾದ್ಗೆ ಬಿಡ್ತದ ನೋಡ್ರಿ. ಬಸ್ಸಿಗೆ ಹೋಗೋಕ್ಕಿಂತ ಬೆಟ್ರ್ ಇದು ಅದ. ಯಾಕೆ ಮತ್ತು ಟಿಕೆಟ್ ಭೀ ಭಾಳ ಕಮ್ಮಿ ಅದ. ಟ್ರೈನಿಗೆ ಟಿಕೆಟ್ರ ಕಮ್ಮಿ ಇರ್ತದ. ಬಸ್ಸಿಗೆ ಇನ್ನೂರೇನೋ ಬೇಕು, ದೋನ್ಸೆ ರೂಪಾಯಿ ಏನೋ ಬೇಕು. ಅದೇ ಟ್ರೈನಿಗೆ ಎಂಬತ್ತೈದು ರೂಪಾಯಿದಾಗ ಹೋಯ್ತೆ ನಾವು. ಎಲ್ಲಿಗೆ? ಪು ಸಿಕಿಂದ್ರಾಬಾದ್ಗೆ. ಈ ಟೈಮಿಗೆ ಅಂದ್ರೆ ಈವ್ನಿಂಗ್ ಟೈಮ್ದಾಗ ಹೋಗೋಯ್ತಂದ್ರೆ ಟ್ರೈನಿಗೆ ಹೋಗೋದು ಬೆಟ್ರ್ ಅದ ನೋಡ್ರಿ ಕ. ಇದೆಲ್ಲ ರೈಲ್ವೆ ಸ್ಟೇಷನ್ ಅದ ನೋಡ್ರಿ. ಎಲ್ಲ ಹಳೇದೆಲ್ಲ ಕಡಕಿ ಹೊಸದು ಕಟ್ಲತ್ತೈಕ. ಈ ಕಡೆ ಎಲ್ಲ ಕಡಕಿ ನೋಡ್ರಿ ಕ ಪೂರಾ. ಈ ಒಂದು ಸೆಡ್ಡಿನಾಗ ಏನೋ ಟಿಕೆಟ್ ಕೊಡ್ಲತ್ತೈಕ. ಈ ಸೆಡ್ಡಿನಾಗೆ ಕ ಟಿಕೆಟ್ ಕೊಡ್ಲತ್ತ ನೋಡ್ರಿ. ಇಲ್ಲಿ ಸೈಡಿಗೆ ಹಾಕ್ಯಾವ ಟಿಕೆಟ್ ಕೌಂಟರು. ತಗಡು ಸೆಡ್ ಅದ ಫುಲ್ ಫುಲ್ಲು ಎಲ್ಲ ತಗಡು ಮಾಡ್ಯಾವ. ಮ್ಯಾಗ ಕೆಳಗೆಲ್ಲ ಸೈಡಿಗೆಲ್ಲ. ಬರ್ರಿ ಕ ಟಿಕೆಟ್ ತಕೊಂಬರ್ರಿ. ನೋ ಈಗ ಇದು ticket counter A T M ಥರ ಅದ ನೋಡ್ರಿ. ಅದ್ರಾಗ ಜನರಲ್ ಟಿಕೆಟ್ ಇದ್ರಾಗೆ ಕೊಡ್ತಾವಲ್ಲ, ಅದಕ್ಕೆ ಅದಕ್ಕೆ ಈಗ ಟಿಕೆಟ್ ತಗೊಂಡೆ ಎಂಬತ್ತೈದು ರೂಪಾಯಿ ಅಂದೆ ಅಲ್ಲ ನಿಮ್ಗೆ, ಎಂಬತ್ತೈದು ರೂಪಾಯಿ ನೋಡ್ರಿ ಕ ಟಿಕೆಟ್ ಹೈದ್ರಾಬಾದ್ಗೆ. ಬರ್ರಿ ಕ ನಿಮ್ಗೆ ಹೇಳಿದಲ್ಲ ಕೆಲ ಕೆಲಸ ನಡ್ಯದಂತಕ ಅಲ್ಲಿ ಸೈಡಿಂದ ಹಾದಿ ಬಿಟ್ಟವ. ಹಿಂಗೆ ಕೊಡ್ಬೇಕು. ಅಲ್ಲಿ ಯಾವುದೋ ಟ್ರೈನ್ ನಿಂತದ, ಯಾವ ಟ್ರೈನ್ ನಿಂತದ ನೋಡ್ಬೇಕಾಯ್ತದ. ಓಹೋ, ಇದೇ ನಾ ಹೋಗೋ ಟ್ರೈನ್ ಇದೇ ಅದ, ಮಚಿಲಿಪಟ್ನಂ ಟ್ರೈನು. ಈ ಟ್ರೈನಿಗೆ ನಂಗೆ ಹೋಗ್ಬೇಕು. ಮಚಿಲಿಪಟ್ನಂ ಅಂದ್ರೆ ಡೈರೆಕ್ಟ್ Bidar to ಮಚಿಲಿಪಟ್ನಂ ಅದ. ಮಗರ್ ನನಗೂ ಸಿಕಿಂದ್ರಾಬಾದ್ ಹೈದ್ರಾಬಾದ್ ಅಂದ್ರೆ ಹೈದ್ರಾಬಾದ್ ತನಕ ಹೋಯ್ತಿದ್ದು. ಹೈದ್ರಾಬಾದಿಂದ ಹಂಗೆ ಮುಂದಕ್ಕೆ ಹೋಯ್ತದ. ನನಗೆ ಹೋಗೋದು ಹೈದ್ರಾಬಾದ್ಗೆ ಆಲ್ಮ ಅದಕ್ಕೆ ಈ ಟ್ರೈನ್ ನಡೆದೆ. Bidar to Bidar to Machilipatnam ಏಳಾಗ ಮೂವತ್ತೈದು ನಿಮಿಷಕ್ಕೆ ಅದ ನೋಡ್ರಿ. ಯಾರು ಭೀ ನೀವು ಹೋಗೋದಂದ್ರೆ ಈ ಟ್ರೈನಿಗೆ ಹೋಗೋದು ಬೆಸ್ಟ್ ಅದ. ಈವ್ನಿಂಗ್ ಟೈಮ್ದಾಗ ಕರೆಕ್ಟ್ ಹತ್ತುವರೆ ಇಲ್ಲ ಹನ್ನೊಂದು ಗಂಟೆಗೆ, ಹನ್ನೊಂದು ಗ ಹನ್ನೊಂದು ಗಂಟೆ ಒಳಗಾಗಿ ಇದು ನಿಮಗೆ ಇದು ಸಿಕಿಂದ್ರಾಬಾದ್ದಾಗ ಬಿಡ್ತದೆ. ಡೈಲಿ ಅದ ಟ್ರೈನು. ಹಿಂಗಿಲ್ಲಕಿ ವೀಕ್ಲಿ ವೀಕ್ಲಿ ಇಲ್ಲ, ಡೈಲಿ ಅದ, ರನ್ಸ್ ಡೈಲಿ ಅಂತ. ಏಳು ಮೂವತ್ತೈದಕ್ಕೆ ಕರೆಕ್ಟ್ ಏಳು ಮೂವತ್ತೈದಕ್ಕೆ Bidar bus stand Bidar railway ಸ್ಟೇಷನಿಂದ ಬಿಡ್ತದ ನೋಡ್ರಿ. ಏನ ಇಲ್ಲೆಲ್ಲ ಕೆಲಸ ನಡ್ದೈಕ ಪೂರಾ. ಇನ್ನ ಅಂದ್ರೆ ಕಂಟಿನ್ಯೂ ಅದ. ಪೈಲೆಲ್ಲ ಹಳೇದೆಲ್ಲ ಕಡೆಕಿ ಹೊಸದು ಕಟ್ಲತ್ತಾರಲ್ಲ ಇಲ್ಲೆಲ್ಲ ವರ್ಕ್ ನಡ್ದದ ನೋಡ್ರಿ. ನಾ ಎಲ್ಲ ಎಲ್ಲಿಂದ ಎಲ್ಲೇ ಸಾಮಾನೆಲ್ಲ ಅಲ್ಲೇ ಬಿಟ್ಟವ, ಸ್ವಲ್ಪ ನೋಡ್ಕೊಂಡು ನಡಿಬೇಕು. ಈಗ ನೋಡ್ರಿ ಈಗ ತಗಡೆ ಎಲ್ಲ ಹಿಂಗೆ ಬಿಸಾಕ ನೋಡ್ರಿ ಎಲ್ಲಂದ್ರಲ್ಲಿ ಪೂರೈಕ ಎಲ್ಲ ಹಂಗೆ ಬಿಟ್ಟಕ. ಹೆಂಗಂದ್ರ ಹಂಗ ಒಂದೊಂದು ಜಾಗದಾಗ ಲೈಟ್ ಹಾಕ್ಯಾರ, ಒಂದೊಂದು ಜಾಗದಾಗ ಲೈಟ್ ಹಾಕಿಲ್ಲ. ನಂಗೆ ಆ್ಯಕ್ಚುಲಿ ಎಲ್ಲಕ್ಕಿಂತ ಲಾಸ್ಟಿಗೆ ಹೋಗೋದ. ಯಾಕಂದ್ರು ನಂಗೆ ಅಲ್ಲಿ ಸಿಕಿಂದ್ರಾಬಾದ್ಗೂ ಗೇಟ್ ನಂಬರ್ ಐದರ ಅಂದ್ರೆ ಗೇಟ್ ನಂಬರ್ ಐದಲ್ಲ ಅಲ್ಲಿ ಇಳಿಯೋದ. ಅದ್ರ ಕಡೆ ನಾ ಎಲ್ಲಕ್ಕಿಂತ ಲಾಸ್ಟ್ ನಡೀತೈಕ. ಇಲ್ಲೆಲ್ಲ ಬೆಡ್ ಹಾಕ್ಲತ್ತ ನೋಡ್ರಿ ಅಕ್ಕ. ಮಂದಿ ಭೀ ಎಲ್ಲಂದ್ರ ಅಲ್ಲಿ ನಿಂತೈಕ. ಇದೆ ನೋಡ್ರಿ ಅಕ್ಕ ಲಾಸ್ಟ್ ಜನರಲ್ ಡಬ್ಬ.
ಈಗ ಬೀದರ್ ನೋಡ್ರಿ, ಈಗ ಟೈಮ್ ಏಟ್ ಆಗ್ಲತ್ತಂದ್ರ ಒಂದು ನಿಮಿಷ ನಿಮ್ಗೆ ಟೈಮ್ ತೋರಿಸ್ತೆ. ಏಟ್ ಆಗ್ಲತ್ತ ಗಡಿದ ನೋಡ್ಕೋಬೇಕಾಯ್ತದ. ಯೋ ಏಳಾಗಿ ಅಟ್ರ ಆಗ್ಲತ್ತದ. ಏಳ ಮೂವತ್ತೈದು ನಿಮಿಷಕ್ಕೆ ಕರೆಕ್ಟ್ ಏಳ ಮೂವತ್ತೈದು ನಿಮಿಷಕ್ಕೆ ಬರ್ತದೆ. ಬಸ್ಸಿಗೂ ಟ್ರೈನಿಗೆ ಕಂಪೇರ್ ಮಾಡ್ರೆ ಟ್ರೈನಿಗೆ ಹೋಗೋದು ಸಬ್ಸೆ ಬೆಸ್ಟ್ ಅದ ಈ ಟೈಮಿಗೆ, ಈವ್ನಿಂಗ್ ಟೈಮ್ದಾಗ. ನೋಡ್ರಿ ಕ ಒಳಗಿಕ ಬರ್ರಿ ಒಂದ್ಸಲಕ ಜನರಲ್ದಾಗ ಯಾರು ಜಾಸ್ತಿ ಏನು ಪಬ್ಲಿಕ್ ಇರಲ್ದು ಆರಾಮ್ ಕುಂತ್ಕೊಂಡು ಹೋಗ್ಬೋದಿಕ್ಕ. ನೋಡ್ರಿಕ್ಕ ಐದು ಮಂದಿ ಕೂಡದಾಗ ಒಬ್ಬರು ಒಬ್ಬೊಬ್ರು ಕುಂತಾರೆ ನೋಡ್ರಿಕ್ಕ, ಜಾಸ್ತಿ ಏನಿಲ್ಲ ಇಕ್ಕ. ಪಬ್ಲಿಕ್ ಇದನ್ನು ಕಮ್ಮಿ ಅದ ಟ್ರೈನ್ನಾಗ ಅಂದ್ರೆ ಭಾಳ ಕಮ್ಮಿ ಅದ ಇದು. ಬರ್ರಿ ಈಗ ಹೊರಗೆ ನೋಡಾದ್ರು ಇಲ್ಲಿ ಯಾವುದೋ ಟ್ರೈನ್ ನಿಂತದ. ಇದು ಆಲ್ಮೋಸ್ಟ್ ಹಾಂ ಇದು Bidar to Mumbai train ಅದ ನೋಡ್ರಿ. ಮೊನ್ನೆ ಮೊನ್ನೆ ಹಾಕ್ಯಾರ ಇದು ತೋ ಅಂದ್ರೆ ಈಗ ಮೊನ್ನೆ ಹೊಸದು ಹಾಕಿನ ಟ್ರೈನ್ ಅದ ಇದು. ಪೈಲೆ ಹಿಡ್ದು ಏನು ಇದ್ದಿಲ್ಲ, ಈಗ ಹೊಸ ಹೊಸದು ಹಾಕ್ಯಾವ. ಯಾವ ಟೈಮ್ ಅದನೋ ಗೊತ್ತಿಲ್ಲ, ನಿಂತದ ಹೋಗ್ಲಾಕ ಹೋಗಿ ಹೋಯ್ತಿರ್ಬೋದು.